ಬಟ್ಟೆ, ವೇಸ್ಟೇಜಸ್ಸು, ಇದನ್ನೆಲ್ಲ ನಾವು ಎ ಬೆಂಕಿ ಅಂತ ಕರಿತೀವಿ. ಬಿ ಬೆಂಕಿ ಯಾವುದು? Oil, petrol, diesel, kerosene, glycerins, grease, ಇದನ್ನೆಲ್ಲ ನಾವು ಬಿ ಬೆಂಕಿ ಅಂತ ಕರಿತೀವಿ. ಸಿ ಬೆಂಕಿ ಅಂದರೆ ಯಾವುದು? Gas, L P G, methane, ethane, methane, ಇದನ್ನೆಲ್ಲ ನಾವು ಗ್ಯಾಸ್ ಬೆಂಕಿಗಳು ಅಂತ ಕರಿತೀವಿ. ಇನ್ನು ಡಿ ಬೆಂಕಿ ಅಂದರೆ ಯಾವುದು? ಕಬ್ಬಿಣ ಲೋಹಗಳ ಬೆಂಕಿ. ಕಬ್ಬಿಣ ಅಂದರೆ ಬರೀ ಕಬ್ಬಿಣ ಅಲ್ಲ, ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣ, ಇದನ್ನೆಲ್ಲ ನಾವು ಡಿ ಬೆಂಕಿಗಳು ಅಂತ ಕರಿತೀವಿ. ಈಗ ಗೊತ್ತಾಯ್ತಾ ಯಾವ್ಯಾವ ಬೆಂಕಿಗಳು ಅಂತ? ಎ ಬೆಂಕಿ ಅಂದ್ರೆ ಯಾವುದು? ಹಾ, ಬಿ ಬೆಂಕಿ ಅಂದ್ರೆ ಆಯಿಲ್ ಫೈರ್. ಎ ಬೆಂಕಿ ಅಂದ್ರೆ ಬಟ್ಟೆ, ಮರ, ಪೇಪರ್, ಇದನ್ನೆಲ್ಲ ಎ ಬೆಂಕಿ ಅಂತ ಕರಿತೀವಿ. ಬಿ ಬೆಂಕಿ ಅಂದ್ರೆ ಆಯಿಲ್ ಫೈರ್. ಸಿ ಬೆಂಕಿ ಅಂದ್ರೆ ಗ್ಯಾಸ್ ಫೈರ್. ಡಿ ಬೆಂಕಿ ಅಂದ್ರೆ ಮೆಟಲ್ ಫೈರ್. ಮೆಟಲ್ ಅಲ್ಲಿ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಇವೆಲ್ಲ ನಾವು ಮೆಟಲ್ ಫೈರ್ ಅಂತ ಕರಿತೀವಿ. ಈಗ ಗೊತ್ತಾಯ್ತಾ ಈಗ ನಾಲ್ಕು ತರ ಬೆಂಕಿ? ಇದನ್ನ ಈಗ ಬೆಂಕಿಯನ್ನ ನಾಲ್ಕು ತರವೇ, ಇದನ್ನೆಲ್ಲನೂ ನಾವು ಒಂದೇ ರೀತಿ ಆರ್ಸಕ್ಕಾಗಲ್ಲ, ನನ್ಸಕ್ಕಾಗಲ್ಲ. ನೀರ್ ಹಾಕಿದ್ರೆ ಆರೋಯ್ತದೆ. ಬಿ ಬೆಂಕಿಗೆ ನೀರ್ ಹಾಕಿದ್ರೆ ಜೋರಾಯ್ತದೆ. ಇನ್ನು ಸಿ ಬೆಂಕಿಗೆ ನೀರ್ ಹಾಕಿದ್ರೆ ಇನ್ನೂ ಜೋರಾಯ್ತದೆ. ಇನ್ನು ಡಿ ಬೆಂಕಿಗೆ ನೀರ್ ಹಾಕಿದ್ರೆ ಹಾಕಕ್ಕೆ ಆಗಲ್ಲ, ನೀರು ಸಿಡಿತದೆ. ಅದಕ್ಕೆ ನಾವೇನ್ ಮಾಡ್ತೀವಿ, ಈ ಮೂರು ವಿಧಾನಗಳನ್ನ ಇಟ್ಕೊಂಡಿದೀವಿ. ಯಾವ್ಯಾವ ತರ ವಿಧಾನ? ಒಂದು ಗಾಳಿನ ತಡೆಗಟ್ಟೋದು, ಇನ್ನೊಂದು ನೀರನ್ನ ಆರಿಸೋದು, ಇನ್ನೊಂದು ಬೇರ್ಪಡಿಸೋದು. ಗೊತ್ತಾಯ್ತಾ ಯಾವ ಯಾವ ವಿಧಾನದಲ್ಲಿ ಬೆಂಕಿ ಹರಿಸ್ತೀವಿ? ಹಾ, ಗಾಳಿ ತಡೆಗಟ್ಟೋದು, ನೀರ್ ಹಾಕೋದು, ಆಮೇಲೆ ಬೇರ್ಪಡಿಸೋದು, ಸ್ಮದರಿಂಗ್, ಕೂಲಿಂಗ್ ಅಂಡ್ ಬೈಫರ್ಕೇಟಿಂಗ್ ಅಂತ ನಾವು ಮಾಡ್ತಕ್ಕಂಥದ್ದು. ಗೊತ್ತಾಯ್ತಾ? ಅದನ್ನ ಕನ್ನಡದಲ್ಲಿ ಬೇರ್ಪಡಿಸುವಿಕೆ, ಮುಚ್ಚುವಿಕೆ ಮತ್ತೆ ತಣಿಸುವಿಕೆ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ಈಗ ತಣಿಸೋದು ಅಂದ್ರೆ ಏನು? ನೀರು ಹಾಕೋದು. ನೀರು ಯಾವ ಬೆಂಕಿಗೆ ಹಾಕ್ತೀರಾ? ಎ ಬೆಂಕಿಗೆ ನೀರು ಹಾಕ್ತೀವಿ. ಯಾವುದು ಎ ಬೆಂಕಿ? ಮರ, ಬಟ್ಟೆ, ಪೇಪರ್ ಅವೆಲ್ಲ ನಮಗೆ ಫ್ರೀಯಾಗಿ ಸಿಗ್ತದೆ ಅಲ್ವಾ? ನೀರು ತಗೋಗಿ ಹಾಕಿದ ತಕ್ಷಣ ಆರೋಯ್ತದೆ. ಬಿ ಬೆಂಕಿ ಆಯಲ್ ಫೈರ್. ಈಗ ಇದಕ್ಕೆ ಗಾಳಿ ತಡೆಗಟ್ಟಿರ್ಬೇಕು. ಹೆಂಗ್ ತಡೆಗಟ್ತೀರಾ ಗಾಳಿನ?
ಹೆಂಗ್ ತಡೆಗಟ್ತೀರಾ?
ಗಾಳಿ ಹಿಡಿದು ಹಿಡ್ಕೊಳಕ್ಕಾಗುತ್ತಾ?
ಇವಾಗ ಅದಕ್ಕೆ ಎ ತ್ರಿಬಲ್ ಎಫ್ ಅಂತ ಫೋಮ್ ಹಾಕ್ಬೇಕು. ಎ ತ್ರಿಬಲ್ ಎಫ್ ಅಂತ ಫೋಮ್ ಇರ್ತದೆ ನಮ್ಮಲ್ಲಿ. ಅದು ಆಕ್ವಾ ಫಿಲ್ಮಿಂಗ್ ಫೋಮ್ ಫಾರ್ಮೇಶನ್ ಅಂತ ಅದರ ಹೆಸರು. ಆ ಫೋಮ್ನ ನಾವೇನ್ ಮಾಡ್ತೀವಿ, ಆಯಿಲ್ ಬೆಂಕಿಗಳಿಗೆ ಯೂಸ್ ಮಾಡಿದಾಗ ಅದೇನಾಗ್ತದೆ, ನೊರೆಯ ರೂಪದಲ್ಲಿ ಆ ಎಣ್ಣೆ ಪದಾರ್ಥಗಳ ಮೇಲೆ ಕೂತ್ಕೊಂಡು ಬೆಂಕಿ ಆರೋಗುತ್ತೆ. ಇನ್ನು ಸಿ ಬೆಂಕಿ ಸಾಧ್ಯವಾದಷ್ಟು ಗಾಳಿನ ತಡೆಗಟ್ತೀವಿ. ಹೆಂಗೆ? ಯಾವ್ದಾದ್ರು ಒಂದು ರಗ್ಗೋ ಕಂಬಳಿನೋ ನೀರಿಗೆ ಹಚ್ಬಿಟ್ಟು ಗ್ಯಾಸ್ಗೆ ಸುತ್ತೋದು, ಇಲ್ಲ ನೇರವಾಗಿ ಎಲ್ಲಿ ಲೀಕ್ ಆಗ್ತಾ ಇದೆ ಅಲ್ಲಿ ನೀರು ಹೊಡೆದು ಪ್ರೆಷರಿಂದ ನೀರು ಹೊಡೆದ್ರೆ ಅದು ಡೈಲ್ಯೂಟ್ ಆಗ್ತದೆ, ವಾತಾವರಣದ ಗಾಳಿ ಜೊತೆ ಮಿಶ್ರಣ ಆಗಿ ಅದು ಹೊರಟೋಗ್ತದೆ. ಆವಾಗ ಬೆಂಕಿ ಕೂಲ್ ಆಗ್ತದೆ, ಇನ್ನೊಂದು ತಣ್ಣಗಾಯ್ತದೆ. ಇನ್ನೊಂದು ನಿಮಗೆ ಡಿ ಬೆಂಕಿ. ಡಿ ಬೆಂಕಿಲಿ ಏನು ಮಾಡ್ಬೋದು? ಲೋಹಗಳ ಬೆಂಕಿ, ಅದಕ್ಕೆ ಸಿ ಒ ಟು ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡಬೇಕು. ಯಾಕೆ ಯೂಸ್ ಮಾಡಬೇಕು? ಲೋಹಗಳ ಬೆಂಕಿಲಿ ಎಲೆಕ್ಟ್ರಿಕ್ ಶಾರ್ಟ್ ಸರ್ಕ್ಯೂಟ್ ಕೂಡ ಒಂದು. ಅದು ನಾವು ನೀರಾಕ್ಲಿ ಫೋಮ್ ಹಾಕ್ಲಿ ಕರೆಂಟು ನಮಗೆ ರಿಟರ್ನು ಆಗ್ಬಿಡ್ತದೆ. ಆದಾಗ ಏನಾಗ್ತದೆ, ನಾವು ಕೂಡ ಇಟ್ಕೊಂಡಿರುವಂತಹ ವಸ್ತು ಲೋಹದಾಗಿರೋದ್ರಿಂದ ನಮಗೆ ರಿಟರ್ನ್ ಕರೆಂಟ್ ಹೊಡೆದು ನಾವು ಕೂಡ ಸತ್ತೋಗ್ಬಿಡ್ಬೋದು. ಆ ಕಾರಣದಿಂದ ನಾವೇನು ಮಾಡಬೇಕು, C O two carbon dioxide ಅಂತ ಒಂದು ಎಕ್ಸ್ಟಿಂಗ್ವಿಷರ್ಸ್ ಇರ್ತದೆ, ಅದನ್ನು ಯೂಸ್ ಮಾಡಿ ಬೆಂಕಿನ ಆರಿಸ್ಬೇಕು. ಇದೆಲ್ಲ ನೋಡಿದ್ದೀರಾ ನೀವು? ಎಲ್ಲೆಲ್ಲಿ ನೋಡಿದ್ದೀರಾ? ಆ
ಸರ್ ಆಸ್ಪತ್ರೆ, ಪೊಲೀಸ್, ಪೊಲೀಸ್ ಸ್ಟೇಷನ್.
ಆಸ್ಪತ್ರೆ, ಹಾ, ಆಮೇಲೆ ಆ ಹಾ, ಅಡಿಗೆ ಮನೆ.
ಅಡಿಗೆ ಮನೆ.
ಸ್ಕೂಲ್. ನಿಮ್ಮ ಅಡಿಗೆ ಮನೆಯಲ್ಲಿ ಆಯ್ತಾ?
Petrol
ಆ ಸ್ಕೂಲ್ ಅಡಿಗೆ ಮನೆಯಲ್ಲಿ.
sir, petrol petrol
ಆ ಹಾ, ಪೆಟ್ರೋಲ್ ಬಂಕ್ ಅಲ್ಲಿ ಐತೆ. ಆಮೇಲೆ ಅಷ್ಟೇ ನೀವು ನೋಡಿರೋದು?
Sir, police station. Sir, police station.
ಆ Police station ಅಲ್ಲಿ ಅಲ್ಗೂ ಹೋಗಿದ್ರ ನೀವು?
Police station. ಹಾಂ ಸರ್.
ಹಾ, ಆಮೇಲೆ ಇನ್ನೆಲ್ಲೆಲ್ಲಿ ಇರ್ತದೆ? ಹಾ ಹಾ, Bank,
Sir, bank. Sir, airport.
Airport, ಹಾ, Railway station, bus stand, ಹಾ, ಬಸ್ಗಳಲ್ಲೂ ಇರ್ತವೆ ಈಗ.
Sir, railway station. Railway station. Bus ನಿಲ್ದಾಣ.
ಹಾ ಹಾ, ಆಮೇಲೆ ಇನ್ನೆಲ್ಲಿ ನೋಡಿದ್ದೀರಾ?
ಹಾಂ.
ಮಾಲ್ಗಳಿಗೆ ಹೋಗಿಲ್ವಾ?
ಹಾಂ ಸರ್.
ಮಾಲ್ಗಳಲ್ಲಿ ಇರಲ್ವಾ?
ಸಿನಿಮಾ ಥಿಯೇಟ್ರು.
ಹಾ ಹಾ, ಸಿನಿಮಾ ಥಿಯೇಟ್ರಿಗೆ ಹೋಗಿಲ್ವಾ?
Cinema theatre. Mall of Mysuru.
ಅಲ್ಲಿರಲ್ವಾ? Mall of Mysuru.
ಹಾಂ ಸರ್.
ಇರಲ್ವಾ?
ಹ್ಮ್ ಈಗ ಎಲ್ಲ ಕಡೆನೂ ಅಗ್ನಿಶಾಮಕ ಇಲಾಖೆಯವರು ಬೆಂಕಿ ಆದಾಗ ಆರಿಸ್ಕೊಳ್ಳಿ ಅಂತ ಇಟ್ಟಿರ್ತಾರೆ.
ಶಿಪ್ಪು.
ಏನು ಇದರ ಹೆಸರೇನು ಮುಖ್ಯವಾಗಿ? ಏನು ಇದರ ಹೆಸರು ಕೇಳಿದಿರಾ ಎಲ್ಲಾದರೂ? Fire extinguisher, correct. ಯಾರು ಹೇಳಿದ್ದು ಫೈರ್ ಎಕ್ಸ್ಟಿಂಗ್ವಿಷರ್ ಅಂತ? ನೀನೇನಾ? ಹಾಂ, ಫೈರ್ ಎಕ್ಸ್ಟಿಂಗ್ವಿಷರೇ. ಆದರೆ first aid fire extinguisher, first aid fire extinguisher. ಯಾಕೆ ಫಸ್ಟ್ ಏಡ್ ಫೈರ್ ಎಕ್ಸ್ಟಿಂಗ್ವಿಷರ್ ಅಂತ ಕರಿತೀವಿ? ಯಾಕೆ ಕರಿತೀವಿ? ಯಾಕೆ ಕರಿತೀವಿ ಹೇಳ್ಬೇಕು. ಫಸ್ಟ್ ಏಡ್ ಅಂದ್ರೇನು? ಪ್ರಥಮ ಬಾರಿಗೆ ಒಬ್ಬ ವ್ಯಕ್ತಿ ಬಿದ್ದಾಗ
ಫಸ್ಟ್ ಏಡ್ ಇಲ್ವಾ ಸ್ಕೂಲಲ್ಲಿ?
ಹಾಂ sir, first aid box.
ಬೆಂಕಿ ಕೂಡ ಪ್ರಥಮ ಬಾರಿಗೆ ಆಗ್ಬೇಕಾದ್ರೆ ಸಣ್ಣದಾಗೆ ಆಗೋದು, ಹೌದಾ ತಾನೇ? ದೊಡ್ಡದಾಗಿ ಡಮ್ ಅಂದ್ಬಿಟ್ಟು ಜೋರಾಗಿ ಆಗ್ಬಿಡ್ತದಾ? ಯಾವುದೋ ಒಂದು ಸಣ್ಣ ಕಿಡಿಯಿಂದ ಒಂದು ಹುಲ್ಲಿನ ಬಣವೆ ಹತ್ಕೋತದೆ, ಯಾವುದೋ ಒಂದು ಸಣ್ಣ ಕಿಡಿಯಿಂದ ಮನೆ ಒಳಗಡೆ ಬೆಂಕಿ ಆಗ್ತದೆ, ಯಾವುದೋ ಒಂದು ಸಣ್ಣ ಕಿಡಿಯಿಂದ ಒಂದು ಯಾವುದೋ ಒಂದು ಫೈರ್ ಆಗ್ತದೆ.
ಲೋಹಿತ್.
ಈ ಸಣ್ಣ ಸಣ್ಣ ಕಿಡಿಗಳನ್ನ ಅಥವಾ ಸಣ್ಣ ಸಣ್ಣ ಬೆಂಕಿಗಳನ್ನ ಆರಿಸೋದಕ್ಕೆ ಅಂತಾನೆ ಈ ಫಸ್ಟ್ ಏಡ್ ಫೈರ್ ಎಕ್ಸ್ಟಿಂಗ್ವಿಷರ್ನ ಇಟ್ಟಿರೋದು. ಇದನ್ನೆಲ್ಲ ಈಗ ನೀವು ಹೇಳಿದ್ರಿ, railway station, bus stand, mall, hospital ಅಲ್ಲೆಲ್ಲ ಜೋರಾಗಿ ಬೆಂಕಿ ಆಗಲ್ಲ. ಯಾವುದೋ ಒಂದು ಸಣ್ಣ ಸಣ್ಣ ಬೆಂಕಿ ಆದಾಗ ಆರಿಸ್ಕೊಳ್ಳಿ ಅಂದ್ಬಿಟ್ಟು ನಾವೇನು ಮಾಡಿರ್ತೀವಿ, ಆಗ ಹುಡ್ಕಕ್ಕಾಗಲ್ವಲ್ಲ. ಈಗ ಯಾವುದೋ ಒಂದು ಸಣ್ಣ ಬೆಂಕಿ ಆಗೋಗಿರ್ತದೆ, ಅದಕ್ಕೆ ಏನಾದ್ರು ಒಂದು ತರಬೇಕು, ಅದು ಏನಾದ್ರು ಒಂದು ಹಾಕ್ಬೇಕಾಗಿರ್ತದೆ. ಆವಾಗ ನಾವೇನು ಮಾಡ್ತೀವಿ, ಹುಡುಕ್ತೀವಿ. ಅದೇ ಅದನ್ನ ಒಂದು ಸಫಿಸಿಯೆಂಟ್ ಜಾಗದಲ್ಲಿ ಇಟ್ಕೊಂಡಾಗ ನಾವೇನು ಮಾಡ್ತೀವಿ, ಓಡೋಗಿ ಅದನ್ನ ಎತ್ಕೊಬಂದು ಯೂಸ್ ಮಾಡಿ ಬೆಂಕಿನ ಆರಿಸ್ತೀವಿ. ಇದನ್ನ ನಾವು ಹೇಳೋದು ಫಸ್ಟ್ ಏಡ್ ಫೈರ್ ಎಕ್ಸ್ಟಿಂಗ್ವಿಷರ್ ಅಂತ. ಎಲ್ಲ ನೆನಪಲ್ಲಿ ಇಟ್ಕೋಬೇಕು. ಫಸ್ಟ್ ಏಡ್. ಹಾಂ, ನೆಕ್ಸ್ಟ್ ನಿಮ್ಮ ಶಾಲೆ ನಡೆಯುವಾಗ ಬರ್ತೀವಿ. ಈಗ ನೆಕ್ಸ್ಟ್ ಈಗ ಸಾರಿಗೆ ಹೇಳಿರ್ತೀನಿ, ಯಾವಾಗಲಾದರೂ ಒಂದ್ಸಲ ನಿಮ್ಮ ಸ್ಕೂಲ್ ಡೇ ನಡೀತಾ ಇರ್ತದಲ್ವಾ, ಆವಾಗ ಅಡ್ವಾನ್ಸ್ ಆಗಿ ನಿಮ್ಮ ಎಲ್ಲ ಮಕ್ಳಿಗೂ ಇಲ್ಲೇ ಒಂದು ಅಥವಾ ಒಂದು ಓಪನ್ ಪ್ಲೇಸಿಗೆ ಕರ್ಕೊಂಡೋಗಿ ನಿಮ್ಮ ಕೈಲೇ ಬೆಂಕಿ ಎಲ್ಲ ಹಾಕ್ಸಿ ಆರಿಸಿ ನಿಮಗೆಲ್ಲ ಒಂದು ಟ್ರೈನಿಂಗ್ ಅಂತ ಕೊಡ್ತೀವಿ. ನೋಡೋಣ ಆವಾಗ ನೀವೆಲ್ಲ ಎಷ್ಟು ಫಾರ್ವರ್ಡ್ ಆಗಿರ್ತೀರ ಅಂತ. ಹಾಂ ಹಾಂ ಓಕೆ. ಇವಾಗ ಇಲ್ಲಿ ಇಟ್ಟಿರೋ ವಸ್ತುಗಳು ನೋಡಿದ್ದೀರಾ? ಹಾ, ಏನಂದ್ರಿ ಇವಾಗ? ಫಸ್ಟ್ ಏಡ್ ಫೈರ್ ಎಕ್ಸ್ಟಿಂಗ್ವಿಷರ್ ಅಂತ ಹೇಳ್ದೆ. ಇದು ಯಾವ್ಯಾವ ಥರ ಇದೆಯಪ್ಪ ಈ ಫಸ್ಟ್ ಏಡ್ ಎಕ್ಸ್ಟಿಂಗ್ವಿಷರ್ನಲ್ಲಿ? ಆವಾಗಲೇ ನಿಮ್ಗೆ ಹೇಳ್ಕೊಟ್ನಲ್ಲ ಎ ಬಿ ಸಿ ಡಿ ಅಂತ, ಅವೇನೇ ಇವು. ಎ ಅಂದರೆ ಏನು, ಬಿ ಅಂದರೆ ಏನು, ಸಿ ಅಂದರೆ ಏನು, ಡಿ ಅಂದರೆ ಏನು. ಯಾಕೆ ಈ ಎ ಬಿ ಸಿ ಡಿ ಅಂತ ಹೇಳಿದೆ ಅಂದರೆ, ಪ್ರತಿಯೊಂದು ಎಕ್ಸ್ಟಿಂಗ್ವಿಷರ್ಸ್ ಮೇಲೂ ಎ ಅಥವಾ ಬಿ ಅಥವಾ ಬಿ ಸಿ ಅಥವಾ A B C ಈ ಮೂರು ನಾಲ್ಕು ಸಿಂಬಲ್ ಇರ್ತದೆ. ಈ ಮೂರು ನಾಲ್ಕು ಸಿಂಬಲ್ಗಳಿದ್ದಾಗ ಮಾತ್ರ ಆ ವಸ್ತು, ಅಂದರೆ ಈಗ ಬೆಂಕಿ, ಈಗ ನಿಮಗೆ ಬೆಂಕಿ ವಿಧ ಗೊತ್ತಾಯ್ತಲ್ವಾ, ಎ ಬಿ ಸಿ ಡಿ ಅಂತ. ಇದ್ರ ಮೇಲೂ ಕೂಡ A B A B C ಅಥವಾ ಬಿ ಸಿ ಅಂತ ಬರೆದಿರ್ತದೆ. ಅದನ್ನ ನೋಡ್ಬಿಟ್ಟು ನೀವು ಯೂಸ್ ಮಾಡಬೇಕು. ಯಾವುದನ್ನ? ಈಗ ಇದು ಎ. ದೊಡ್ಡ ಬೆಂಕಿ ಆಗೋದ್ರೆ ಇದ್ರಲ್ಲಿ ಕೆಡ್ಸಕ್ ಆಗಲ್ಲ. ಇದೆಲ್ಲ ಕೆಲಸ ಮಾಡೋದು ಒಂದರಿಂದ ಎರಡು ನಿಮಿಷ. ಎಷ್ಟು
ಒಂದರಿಂದ ಎರಡು ನಿಮಿಷ.
ಗೊತ್ತಾಯ್ತಾ? ಇದರಲ್ಲಿ ಏನು ಆರ್ಸಕ್ಕಾಗಲ್ಲ. ಸಣ್ಣ ಸಣ್ಣ ಬೆಂಕಿಗಳು ಮಾತ್ರ ಆರ್ಸ್ಕೋಬೋದು. ದೊಡ್ಡ ದೊಡ್ಡ ಬೆಂಕಿಗಳಿಗೆ ನಾವೇ ಬರಬೇಕು. ನಾವು ಬಂದಾಗ ಮಾತ್ರ ದೊಡ್ಡ ದೊಡ್ಡ ಬೆಂಕಿಗಳನ್ನ ಆರ್ಸಕ್ಕಾಗೋದು. ಇವಾಗ ನಿಮಗೆ ಇಲ್ಲಿ ಸಿಂಬಲ್ ಐತೆ, ಯಾವುದು? ಇದು ಬಿ ಸಿ ಅಂತ. ಎಲ್ಲ ಅದು ಗಾಡಿನಲ್ಲಿ ಇಟ್ಟು ಇಟ್ಟು ಎಲ್ಲ ಕೆಟ್ಟೋಗವೆ. ಇಲ್ಲಿ ನೋಡಿ, ಕಾಣ್ತಾ ಇದೆಯಾ? ಇಲ್ಲಿ ಕಾಣ್ತಾ ಇದೆಯಾ? ಇಲ್ಲಿ ಕಾಣ್ತಾ ಇದೆಯಾ? ಕಾಣ್ತಾ ಇದೆ ತಾನೇ? A B C, A B C ಕಾಣ್ತಾ ಇದೆ ಅಲ್ವಾ? ಹಾ, ಇದನ್ನ ಎ ಬಿ ಸಿ ಅಂತ ಹೇಳ್ತೀವಿ. ಅಂದ್ರೆ ಎ ಬಿ ಸಿ ಮೂರು ಬೆಂಕಿಗಳಿಗೂ ಉಪಯೋಗಿಸ್ಬೋದು. ಇದು ಎ. ಇದರಲ್ಲಿ ಏನಿರ್ತದೆ? ಬರೀ ನೀರಿರ್ತದೆ. ನಾವು ಈ ಸೇಫ್ಟಿ ಪಿನ್ ಅನ್ನು ಆಚೆ ತೆಗೆದ್ಬಿಟ್ಟು ಈ ಟ್ಯೂಬ್ನ ಇಟ್ಕೊಂಡು ಜೋರಾಗಿ ಹಿಂಗೆ ಅಮುಕ್ಬಿಟ್ರೆ ನೀರು ಬರ್ತದೆ. ನೀರನ್ನ ಬೆಂಕಿ ಮೇಲೆ ಸಿಂಪಡಿಸೋದು, ಆವಾಗ ಬೆಂಕಿ ಆರೋಗ್ತದೆ. ಇದರಲ್ಲಿ ಏನಿರ್ತದೆ? ಎ ಬಿ ಸಿಲಿ ಕಾಣ್ತಾ ಇದೆಯಾ? ಏನೈತೆ? ಪೌಡ್ರ್ ಇದೆ. ಯಾವ ಪೌಡ್ರು? ಯಾವ ಪೌಡ್ರು? ಮುಖಕ್ಕೆ ಹಾಕತ್ತೀರಲ್ಲ ಅದಾ?
ಇಲ್ಲ.
ಮತ್ತೆ
ಕೆಮಿಕಲ್. ಕೆಮಿಕಲ್.
ಕೆಮಿಕಲ್ ಪೌಡರ್ ಅಲ್ಲ ಅದು. ಯಾವ ಪೌಡ್ರ್ ಹೇಳಿ ನೋಡೋಣ. ಡ್ರೈ ಕೆಮಿಕಲ್ ಪೌಡರ್ ಅಂತ ಇದ್ರ ಹೆಸರು. ಏನು? ಹಾ, ಡ್ರೈ ಕೆಮಿಕಲ್ ಪೌಡರ್ ಅಂತ. ಈ ಪೌಡರು ಎಪ್ಪತ್ತು ಪರ್ಸೆಂಟು ಸೋಡಿಯಂ ಬೈಕಾರ್ಬೊನೇಟ್ ಇರ್ತದೆ, ಅಂದರೆ ಉಪ್ಪಿನ ಲವಣಾಂಶ. ಮೂವತ್ತು ಪರ್ಸೆಂಟು ಚಾಕ್ ಪೌಡ್ರು ಮಿಶ್ರಣ ಆಗಿರ್ತದೆ. ಚಾಕ್ ಪೌಡ್ರು ಅಂದರೆ ಕೇರಮ್ ಎಲ್ಲ ಆಡಲ್ವಾ, ಆ ಪೌಡ್ರು ಮಿಶ್ರಣ ಆಗಿರ್ತದೆ. ಬೇರೆ ಯಾವುದೇ ಕೆಮಿಕಲ್.